ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ಕೋವಿಡ್ ಹೋಯ್ತು, ಸ್ವಲ್ಪ ರಿಲ್ಯಾಕ್ಸ್ ಅಂತಿದ್ದ ಜನರಿಗೆ ಮತ್ತೆ ರಣಕೇಕೆ ಹಾಕೋದಕ್ಕೀಗ ಎಂಟ್ರಿ ಕೊಟ್ಟಿದ್ಯಲ್ಲ. ಮೊದಲಿಗೆ ದಿಢೀರಂತ ಈಗ ಕೋವಿಡ್ ಮತ್ತೆ ಅಪ್ಪಳಿಸೋದಕ್ಕೆ ಏನ್ ಕಾರಣ? ಇದು ಯಾವ ಹೊಸ ತಳಿ ದಿಲೀಪ್?
ಒಂದು ಏನಂದ್ರೆ ಓಮಿಕ್ರಾನ್ ವೈರಾಣು ಏನಿದೆ, ಆ ಓಮಿಕ್ರಾನ್ ವೈರಾಣುವಿನ ಉಪತಳಿಗಳು ಈಗ 30ಕ್ಕೂ ಹೆಚ್ಚು ಉಪತಳಿಗಳು ಸೃಷ್ಟಿಯಾಗಿದ್ದಾವೆ. ಅದರಲ್ಲಿ JN.1 ಅನ್ನೋ ಒಂದು ಉಪತಳಿ ಈಗ ಹೆಚ್ಚಾಗಿ ಸೋಂಕುಗಳು ಕಂಡು ಬರ್ತಿದೆ. ಅಂದರೆ ಏನೆಲ್ಲ ಕೋವಿಡ್ ಸೋಂಕು ಪ್ರಕರಣಗಳು ಕಂಡು ಬರ್ತಿದ್ದಾವೆ, ಅದರಲ್ಲಿ ಬಹುಪಾಲು ಪ್ರಕರಣಗಳಲ್ಲಿ JN.1 ಅನ್ನೋ ಒಂದು ಉಪತಳಿನೇ ಹೆಚ್ಚಾಗಿ ಕಂಡು ಬರ್ತಿದೆ. ಅದು ಕೂಡ ಏನೊಂದು ಚೀನಾ, ಹಾಂಗ್ಕಾಂಗ್ ಮತ್ತು ಆ ಒಂದು ವಲಯದ ರಾಷ್ಟ್ರಗಳಲ್ಲಿ ಮಾತ್ರ ಈ ಒಂದು ಕೋವಿಡ್ ಸೋಂಕು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಭಾರತದಲ್ಲೂ ಕೂಡ ಅದರಲ್ಲೂ ವಿದೇಶ ಪ್ರವಾಸ ಅಂದರೆ ಜನಗಳು ವಿದೇಶದಿಂದ ಓಡಾಟ ನಡೆಸೋ ಪ್ರಮಾಣ ಎಲ್ಲಿ ಜಾಸ್ತಿ ಇದೆಯೋ ಆಯಾ ರಾಜ್ಯಗಳಲ್ಲಿ, ಅಂದರೆ ಮಹಾರಾಷ್ಟ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ತಮಿಳ್ನಾಡು, ಹೀಗೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಿದೆ. ಮತ್ತು ಇನ್ನೊಂದು ಇಲ್ಲಿ ತಕ್ಕ ಮಟ್ಟಿಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ವಿಚಾರ ಏನಂದರೆ, ಒಂದು ಬೇಸಿಗೆ ಮುಗಿತಾ ಇದೆ, ಮಳೆಗಾಲ ಎಂಟ್ರಿ ಕೊಡ್ತಾ ಇದೆ, ಅಂದರೆ ಒಂದು ತಣ್ಣನೆಯ ವಾತಾವರಣ ಎಂಟ್ರಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಜನಕ್ಕೆ ಸಾಮಾನ್ಯವಾಗಿ ವಾತಾವರಣ ಬದಲಾಗೋ ಸಮಯದಲ್ಲಿ ಜ್ವರ, ನೆಗಡಿ ಮತ್ತು ಶೀತ ಕಾಡೋದು ಸಾಮಾನ್ಯ. ಆದರೆ ಈ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಎದುರಾದಾಗ ಜನ ಅದನ್ನು ಕೋವಿಡ್ ಅಂತ ಭಾವಿಸ್ಕೊಳೋ ಸಾಧ್ಯತೆ ಇರುತ್ತೆ. ಅದು ಒಂದು. ಮತ್ತು ಇನ್ನೊಂದು, ಕೋವಿಡ್ ಅನ್ನೋದೇನಿದೆ ಅದು ಎಂಡಮಿಕ್ ಆಗಿ ಪರಿಣಮಿಸ್ತಾ ಇದೆ. ಏನಂದರೆ ಒಂದು ಪೆಂಡಮಿಕ್ ಹಂತದಲ್ಲಿ ಇದ್ದಿದ್ದು ಕೋವಿಡ್ ಈಗಾಗಲೇ ಎಂಡಮಿಕ್ ಆಗಿದೆ, ಅಂದರೆ ಅಂತ್ಯಗೊಳ್ತಾ ಇದೆ. ಅಂತ್ಯಗೊಳ್ಳೋ ಸಂದರ್ಭದಲ್ಲೂ ಕೂಡ ವೈರಾಣು ಬೇರೆ ಬೇರೆ ರೂಪಾಂತರಗಳನ್ನ ಪಡಿಬೋದು. ಆದರೆ ಈ ರೀತಿ ರೂಪಾಂತರ ಪಡೆಯೋ ವೈರಾಣುಗಳು ದುರ್ಬಲ ಆಗಿರುತ್ತೆ. ಹಿಂಗೆ ನಮಗೆ ನಾರ್ಮಲ್ ನೆಗಡಿ ಕೆಮ್ಮು ಬರುತ್ತಲ್ಲ, ಹೆಂಗೆ ಒಂದು 5ರಿಂದ 6 ದಿನ ಇರುತ್ತೆ, ಹೋಗುತ್ತೆ. ಆ ರೀತಿ ಕೋವಿಡ್ ಕೂಡ ಆಗೋ ಹಂತದಲ್ಲಿದೆ. ಹಾಗಾಗಿ ಜನ ಜಾಸ್ತಿ ಗಾಬರಿ ಪಡೋ ಅಗತ್ಯ ಇಲ್ಲ. ಆದರೆ ಏನೊಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಮತ್ತು ಆಯಾ ಸರ್ಕಾರಗಳಲ್ಲಿ ಚೀನಾ, ಹಾಂಗ್ಕಾಂಗ್ ಮತ್ತು ಆ ರೀತಿ ಥೈಲ್ಯಾಂಡ್ ಇರ್ಬೋದು ಮತ್ತು ಸಿಂಗಾಪುರ್ ಇರ್ಬೋದು, ಆಯಾ ದೇಶಗಳು ನೀಡ್ತಿರೋ ವಾರ್ನಿಂಗ್ ಏನಿದೆ ಅದನ್ನು ಜನಗಳ ಮುಂದಿಡೋಂಥ ಪ್ರಯತ್ನ ಇದೆ ಅಷ್ಟೇ. ಅಂದರೆ ಮಾಧ್ಯಮಗಳು ಕೋವಿಡ್ ವಿಚಾರದಲ್ಲಿ ಸುಮ್ಮನೆ ಭಯ ಹುಟ್ಟಿಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಜನ ಭಾವಿಸ್ಬೇಕಾಗಿಲ್ಲ. ಇದು ಕೇವಲ ಆಯಾ ದೇಶಗಳಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಿದೆ ಅದನ್ನು ಜನರ ಮುಂದಿಡೋ ಪ್ರಯತ್ನ, ಮತ್ತು ನಾವು ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ. ಭಾರತ ಸರ್ಕಾರ ಈಗಾಗಲೇ ಹೇಳಿರೋದು, ನಮ್ಮಲ್ಲಿ ಕೋವಿಡ್ ಸಾಂಕ್ರಾಮಿಕ ರೂಪ ಪಡ್ಕೊಂಡಿಲ್ಲ, ಇನ್ನೂ ಸಣ್ಣ ಮಟ್ಟದಲ್ಲಿದೆ, ಇನ್ನೂ ಸಮುದಾಯ ಮಟ್ಟಕ್ಕೆ ಇನ್ನೂ ಹರಡಿಲ್ಲ ಕೋವಿಡ್ ಅಂತ ಸರ್ಕಾರ ಹೇಳಿದೆ. ಹಾಗಾಗಿ ಗಾಬರಿ ಪಡೋ ಅಗತ್ಯ ಇಲ್ಲ, ಆದರೆ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ನಡಿಬೇಕು ಅನ್ನೋದಷ್ಟೇ ಸರ್ಕಾರದ ವಾರ್ನಿಂಗ್ ಆಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.